ಸಿದ್ದುಗೆ Munirathna ಸೀಕ್ರೆಟ್ ಲೆಟರ್. ಸಿಎಂ ಸಿದ್ದುನ ಹೊಗಳಿದ್ದು ಇದಕ್ಕೇನಾ? Munirathna ಅವರ ಅಸಲಿ ಮ್ಯಾಟರ್ ರಿವೀಲ್. ಸಿಎಂ Siddaramaiah ಅವರಿಗೆ BJP ಶಾಸಕ Munirathna ಒಂದು ಲೆಟರ್ ಬರೆದಿದ್ದಾರೆ. ಆ ಲೆಟರ್ ನಲ್ಲಿ ಹಲವು ಮಹತ್ವದ ಅಂಶಗಳಿವೆ. ಅವು ರಾಜ್ಯ Congress ನಲ್ಲಿ ಬೆಂಕಿ ಹಚ್ಚುವಂತಿವೆ. ಹಾಗಾದ್ರೆ ಇತ್ತೀಚೆಗೆ BJP ಶಾಸಕ Munirathna ಸಿಎಂ ಸಿದ್ದುನ ಹೊಗಳಿದ್ದು ಇದಕ್ಕೇನಾ? ಈಗ ರಿವೀಲ್ ಆಗಿರೋ Munirathna ಅವರ ಅಸಲಿ ಮ್ಯಾಟ್ರು ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. Munirathna RR Nagar BJP ಶಾಸಕ. ಈ ಹಿಂದೆ Congress ನಲ್ಲಿದ್ದ ಇವರು 2019ರಲ್ಲಿ Congress ಬಿಟ್ಟು BJP ಸೇರಿದ್ರು. ಆದ್ರೆ ಆವತ್ತಿನಿಂದ Munirathna ಮತ್ತು DK Brothers ಮಧ್ಯೆ ಮುಸುಕಿನ ಗುದ್ದಾಟ ಶುರುವಾಗಿದೆ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಬರೋ RR Nagar ಕ್ಷೇತ್ರದ ಮೇಲೆ ಹಿಡಿತ ಸಾಧಿಸಲು DK Brothers ಮುಂದಾಗಿದ್ದಾರೆ. ಅದರ ಭಾಗ ಎಂಬಂತೆ RR Nagar BJP ಶಾಸಕ Munirathna DK Brothers ಅವರ ಟಾರ್ಗೆಟ್ ಆಗಿದ್ದಾರೆ ಅನ್ನೋ ಮಾತುಗಳು ಇವೆ. ಪರಿಸ್ಥಿತಿ ಹೀಗಿದ್ರು 2023ರಲ್ಲಿ ಮತ್ತೆ Munirathna BJP ಶಾಸಕರಾಗಿ RR Nagar ಕ್ಷೇತ್ರದಿಂದ ಆಯ್ಕೆಯಾಗಿ ಬಂದ್ರು. ಆದ್ರೆ ವಿಪರ್ಯಾಸ ನೋಡಿ, Munirathna ಅವರು ಜಾತಿ ನಿಂದನೆ, ಕೊಲೆ ಬೆದರಿಕೆ, ಲೈಂಗಿಕ ದೌರ್ಜನ್ಯ ಸೇರಿದಂತೆ ಹಲವು ಗಂಭೀರ ಆರೋಪಗಳನ್ನ ಎದುರಿಸಿ ಜೈಲಿಗೆ ಹೋಗಿ ಬಂದ್ರು. ಈಗ ಬೇಲ್ ಮೇಲಿದ್ರು ಯಾವಾಗ ಏನಾಗುತ್ತೋ ಅನ್ನೋ ಪುಕ್ಕ ಪುಕ್ಕ Munirathna ಅವರನ್ನ ಕಾಡ್ತಿದೆ. ಇನ್ನ Munirathna ಅವರ ಮೇಲೆ ಕೇಳಿ ಬಂದ ಆರೋಪಗಳಿಗೂ DK ಬ್ರದರ್ಸ್ಗೂ ಯಾವುದೇ ಸಂಬಂಧ ಇಲ್ಲದಿದ್ರು ಕೆಲವೊಂದಿಷ್ಟು ಗುಸುಗುಸುಗಳು ಮಾತ್ರ ಇದ್ದೇ ಇವೆ. ಇಂಥ ಟೈಮಲ್ಲೇ Munirathna ಅವರಿಗೆ ಒಂದು ಅದ್ಭುತ ಐಡಿಯಾ ಹೊಳೆದಿತ್ತು. ಅದುವೇ ಸಿಎಂ Siddaramaiah ನವರನ್ನ ಹೊಗಳಿ ಡಿಕೆಶಿಗೆ ಚೆಕ್ಕಿಡೋದು. ಹೌದು ವೀಕ್ಷಕರೇ, ಇತ್ತೀಚೆಗೆ ಸಿಎಂ Siddaramaiah ನವರನ್ನ ಹಾಡಿ ಹೊಗಳಿದ್ದ Munirathna Siddaramaiah 11 kV current ಅಲ್ಲ, ಅದು 660 kV current. ಅದನ್ನ ಮುಟ್ಟೋದು ಅಷ್ಟು ಸುಲಭವಲ್ಲ. ಅದನ್ನ ಮುಟ್ಟಿ ಗೆಲ್ಲುತ್ತೇವೆ, ಚಲಾವಣೆ ಆಗ್ತೀವಿ ಅಂದುಕೊಂಡ್ರೆ ಅದು ಭ್ರಮೆ ಅಂತೇಳೋ ಮೂಲಕ ಪರೋಕ್ಷವಾಗಿ ಡಿಸಿಎಂ DK Shivakumar ಅವರನ್ನ ಕುಟುಕಿದ್ರು. ಆ ಮೂಲಕ Siddaramaiah ನವರಿಗೆ ಹತ್ತಿರವಾಗಲು ಯತ್ನಿಸಿದ್ರು ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ.
Siddaramaiah ನವ್ರು ಹಿಂಗೆ ಆಚೆ ಹೋದ್ರೆ ಏನಾಗತ್ತೆ ಅನ್ನೋದು ಗೊತ್ತಿಲ್ಲ. Siddaramaiah ನವ್ರು ಏನು 11 KV current ಅಲ್ಲ, ಅದು 660 KVA. ಅದನ್ನು ಮುಟ್ಟೋದಷ್ಟು ಸುಲಭ ಅಲ್ಲ. ಅದನ್ನು ಮುಟ್ಬಿಟ್ಟು ಗೆಲ್ತೀವಿ, ಚಲಾವಣೆ ಆಗ್ತೀವಿ ಅನ್ನೋ ಅಷ್ಟು ಆ ಭ್ರಮೆಯಲ್ಲಿದ್ದರೆ ಅದು ಭಾಳ ತಪ್ಪು.
ಪರಿಸ್ಥಿತಿ ಹೀಗಿರುವಾಗಲೇ ಇವತ್ತು ಸಿಎಂ Siddaramaiah ನವರಿಗೆ BJP ಶಾಸಕ Munirathna ಒಂದು ಪತ್ರ ಬರೆದಿದ್ದಾರೆ. ಅದರಲ್ಲಿ ತಮ್ಮ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ಮಹತ್ವದ ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಪತ್ರದಲ್ಲಿ ಬೆಂಗಳೂರು ಉಸ್ತುವಾರಿ ಸಚಿವ ಸ್ಥಾನವನ್ನ ರಾಮಲಿಂಗಾರೆಡ್ಡಿ, ಕೆಜೆ ಜಾರ್ಜ್, ಕೃಷ್ಣ ಬೈರೇಗೌಡ ಅಥವಾ ದಿನೇಶ್ ಗುಂಡೂರಾವ್ ಅಂತವರಿಗೆ ನೀಡಿ ಅಂತ ಮನವಿ ಮಾಡಿಕೊಂಡಿದ್ದಾರೆ. ಹಾಗಾದ್ರೆ Munirathna ಸಿಎಂಗೆ ಬರೆದ ಪತ್ರದಲ್ಲೇನಿದೆ? ನಾಡಪ್ರಭು ಕೆಂಪೇಗೌಡ ಕಟ್ಟಿದ ನಾಡಿನ ಒಳಿತಿಗಾಗಿ ಉಸ್ತುವಾರಿ ಸಚಿವರಾಗಿ ಯಾರನ್ನಾದರೂ ನೇಮಕ ಮಾಡಿ. 16ನೇ ಬಜೆಟ್ ಮಂಡನೆಯ ಸಂದರ್ಭದಲ್ಲಿ ಆಂಧ್ರಪ್ರದೇಶದ ಸಿಎಂಗಳ ಸಹಚರರು ಮತ್ತು ಆಂಧ್ರದ ಗುತ್ತಿಗೆದಾರರು ಕರ್ನಾಟಕದ ಗುತ್ತಿಗೆದಾರರ ಮೇಲೆ ಸವಾರಿ ಮಾಡಲು ಬಂದಿದ್ದಾರೆ. ಬೆಂಗಳೂರಿನ 4 ದಿಕ್ಕುಗಳಿಗೆ ನೀಡಿರುವ ಅನುದಾನಗಳನ್ನು ಖರೀದಿ ಮಾಡಲು ಹೊರ ರಾಜ್ಯದ ಗುತ್ತಿಗೆದಾರರು ಈಗಾಗಲೇ 12% ಮುಂಗಡ ಹಣವನ್ನು ನೀಡಿದ್ದಾರೆ. ಕಾರ್ಯಾದೇಶ ಕೊಟ್ಟ ನಂತರ 8% ಮತ್ತು ಅನುದಾನ ಬಿಡುಗಡೆ ಮಾಡೋದಕ್ಕೆ 15%, ಒಟ್ಟಾರೆ 35% ಪಂಚತಾರಾ ಹೋಟೆಲ್ಗಳಲ್ಲಿ ಡೀಲ್ ಕುದುರಿಸಲಾಗಿದೆ ಅಂತ ಆರೋಪ ಮಾಡಿದ್ದಾರೆ. ಹೀಗಾಗಿ ತಮ್ಮ ನೇತೃತ್ವದಲ್ಲಿ ಬೆಂಗಳೂರು ನಗರದ ಎಲ್ಲಾ ಶಾಸಕರನ್ನ ಕರೆದು ಸಭೆ ಮಾಡಿ ಅನುದಾನವನ್ನ ತಾವೇ ನೇರವಾಗಿ ನಗರದ ಶಾಸಕರ ಕ್ಷೇತ್ರಗಳಿಗೆ ಘೋಷಣೆ ಮಾಡಬೇಕು ಅಂತ ಮನವಿ ಮಾಡಿಕೊಂಡಿದ್ದಾರೆ. 2013ರಿಂದ 2018ರವರೆಗೆ ತಾವು ಸಿಎಂ ಆಗಿದ್ದ ಸಂದರ್ಭದಲ್ಲಿ ಬೆಂಗಳೂರು ನಗರ ಹೈದರಾಬಾದ್ ಅನ್ನ ಹಿಂದಿಕ್ಕಿತ್ತು. ಆದ್ರೆ ಕೇವಲ 2 ವರ್ಷಗಳಲ್ಲಿ ಬೆಂಗಳೂರು 20 ವರ್ಷ ಹಿಂದಕ್ಕೆ ಹೋಗಿದೆ, ಹೈದರಾಬಾದ್ ನಮಗಿಂತ ಮುಂದುವರೆದಿದೆ ಅಂತ ಹೇಳಿದ್ದಾರೆ.
ಹಾಗೇನೆ DK Shivakumar ಅವರ ವಿರುದ್ಧ ಕಿಡಿಕಾರಿರುವ Munirathna ಬೆಂಗಳೂರು ಉಸ್ತುವಾರಿ ಸಚಿವರನ್ನ ಬದಲಾವಣೆ ಮಾಡಿ ಈ ಸ್ಥಾನಕ್ಕೆ ರಾಮಲಿಂಗಾರೆಡ್ಡಿ ಅಥವಾ ಕೆಜೆ ಜಾರ್ಜ್ ಅವರನ್ನ ನೇಮಕ ಮಾಡಿ ಅಂತ ಮನವಿ ಮಾಡಿಕೊಂಡಿದ್ದಾರೆ. ಜೊತೆಗೆ ಕೃಷ್ಣ ಬೈರೇಗೌಡ, ಎಂ ಕೃಷ್ಣಪ್ಪ, ದಿನೇಶ್ ಗುಂಡೂರಾವ್ ಅವರಿಗೆ ಉಸ್ತುವಾರಿ ಸಚಿವ ಸ್ಥಾನ ನೀಡಿದ್ರೆ 2 ವರ್ಷಗಳ ಕಳಂಕ ತೊಳೆದುಕೊಳ್ಳಬಹುದು ಅಂತ ಉಲ್ಲೇಖಿಸಿದ್ದಾರೆ. ಬೆಂಗಳೂರು ನಗರದಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕುತ್ತಿದೆ. ನಗರದ ಅಪಾರ್ಟ್ಮೆಂಟ್ ಕಟ್ಟಡ ನಿರ್ಮಾಣ ನಕ್ಷೆ ಮಂಜೂರಾತಿಗೆ ಮುಂಚಿತವಾಗಿ ಒಂದು ಚದರ ಅಡಿಗೆ 150 ರೂಪಾಯಿಗಳನ್ನ ಕೊಡುವಂತೆ ಭ್ರಷ್ಟಾಚಾರ ನಡೆಯುತ್ತಿದೆ ಅಂತಾನೂ ಆರೋಪಿಸಿದ್ದಾರೆ. ಇದೇ ಪತ್ರದಲ್ಲಿ ಸಿಎಂ Siddaramaiah ಹಾಡಿ ಹೊಗಳಿದ್ದಾರೆ. ಹಾಗಾದ್ರೆ BJP ಶಾಸಕ Munirathna ಅವರು ಡಿಕೆಶಿನ ಟಾರ್ಗೆಟ್ ಮಾಡಿ ಸಿಎಂ Siddaramaiah ಹಾಡಿ ಹೊಗಳುತ್ತಿದ್ದಾರಾ? ಸಿಎಂ ಸಿದ್ದುಗೆ Munirathna ಬರೆದ ಈ ಪತ್ರದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.